ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಈಗ ನೋಡಿರಿ, ನಾವು ಒಂಬತ್ತನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ಇವತ್ತು ಅಧ್ಯಾಯ ಆರು ರೇಖೆಗಳು ಮತ್ತು ಕೋನಗಳು. ಈ ಒಂದು ಅಧ್ಯಾಯದಲ್ಲಿ ಇವತ್ತು ನಾವು ಅಭ್ಯಾಸ ಆರು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಅಭ್ಯಾಸ ಆರು ಪಾಯಿಂಟ್ ಎರಡು ನೋಡ್ರಿ, ಏನು ಹೇಳ್ತಾ ಇದೆ. ಒಂದನೇದು, ಚಿತ್ರದಲ್ಲಿ ಎಕ್ಸ್ ಮತ್ತು ವಾಯ್ ಬೆಲೆ ಕಂಡುಹಿಡಿದು ಎ ಬಿ ಸಮಾಂತರ ಸಿ ಡಿ ಎಂದು ತೋರಿಸಿ. ನೋಡ್ರಿ, ಇಲ್ಲಿ ಎ ಬಿ ಸಮಾಂತರ ಸಿ ಡಿ ಎರಡು ಸರಳ ರೇಖೆಗಳು ಇದ್ದಾವೆ. ಇಲ್ಲಿ ಎ ಬಿ ಸಮಾಂತರ ಸಿ ಡಿ ಇದೆ, ಇದರಲ್ಲಿ ಒಂದು ಅಡ್ಡ ರೇಖೆ ಬಂದಿದೆ. ಓಕೆನಾ? ಇದನ್ನು ನಾವು ಎಕ್ಸ್ ಮತ್ತು ವಾಯ್ ಎಂದು ಹೆಸರನ್ನು ಕೊಡೋಣ. ಇದರಲ್ಲಿ ನೋಡ್ರಿ, ಈ ಚಿತ್ರದಲ್ಲಿ ಎಕ್ಸ್ ಮತ್ತು ವಾಯ್ ಬೆಲೆಯನ್ನು ನಾವು ಕಂಡುಹಿಡಿದು ಎ ಬಿ ಸಮಾಂತರ ಸಿ ಡಿ ಎಂದು ತೋರಿಸಬೇಕಾಗಿದೆ. ಪರಿಹಾರ ಎಕ್ಸ್ is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ಐವತ್ತು ಡಿಗ್ರಿ is equal to ನೂರ ಮೂವತ್ತು ಡಿಗ್ರಿ. ಯಾಕೆಂದರೆ ಸರಳ ರೇಖಾ ಯುಗ್ಮಗಳು. ನೋಡ್ರಿ, ಇಲ್ಲಿ ಎಕ್ಸು ನೂರ ಎಂಬತ್ತು, ಇಲ್ಲಿಂದ ಇಲ್ಲಿವರೆಗೂ ನೂರ ಎಂಬತ್ತಾಗುತ್ತೆ. ನೂರ ಎಂಬತ್ತು ಮೈನಸ್ ಐವತ್ತು ಅಂದಾಗ ನೂರ ಮೂವತ್ತು ಡಿಗ್ರಿ ಇದು ಎಕ್ಸದ ಬೆಲೆ ಆಗುತ್ತೆ ಇಲ್ಲಿ. ಓಕೆನಾ? ಎಕ್ಸದ ಬೆಲೆ ನೂರ ಎಂಬತ್ತು, ಯಾಕೆಂದರೆ ಸರಳ ರೇಖಾ ಯುಗ್ಮ ಅಂದರೆ ಯಾವಾಗಲೂ ನೂರ ಎಂಬತ್ತೇ ಇರುತ್ತೆ. Then Y is equal to ನೋಡ್ರಿ, ವಾಯ್ is equal to ನೂರ ಮೂವತ್ತು ಡಿಗ್ರಿ. ಯಾಕೆಂದರೆ ಶೃಂಗಾಭಿಮುಖ ಕೋನಗಳು. ನೋಡ್ರಿ, ವಾಯ್ ಎದುರಿನ ಒಂದು ಕೋನ ನೂರ ಮೂವತ್ತು ಡಿಗ್ರಿ ಇದ್ದಾಗ ವಾಯ್ ಕೂಡ ನೂರ ಮೂವತ್ತು ಡಿಗ್ರಿನೇ ಇರುತ್ತೆ. ಯಾಕೆಂದರೆ ಅವು ಶೃಂಗಾಭಿಮುಖ ಕೋನಗಳು. ಆದ್ದರಿಂದ X is equal to Y. ಓಕೆನಾ? X is equal to Y ಆಗಿದೆ ಇಲ್ಲಿ. That implies A B ಸಮಾಂತರ ಸಿ ಡಿ, ಯಾಕೆಂದರೆ ಎಕ್ಸ್ ವಾಯ್ಗಳು ಅಂತರ್ಪರ್ಯಾಯ ಕೋನಗಳು ಆಗಿವೆ. ನೆಕ್ಸ್ಟ್ ನೋಡ್ರಿ, ಎರಡನೇ ಚಿತ್ರದಲ್ಲಿ ಎರಡನೇ ಸಮಸ್ಯೆ, ಎ ಬಿ ಸಮಾಂತರ ಸಿ ಡಿ, ಇ ಎಫ್ ಲಂಬ ಸಿ ಡಿ ಮತ್ತು ಕೋನ G E D is equal to ನೂರ ಇಪ್ಪತ್ತಾರು ಡಿಗ್ರಿ ಆದರೆ ಆ್ಯಂಗಲ್ ಎ ಜಿ ಇ ಮತ್ತು ಕೋನ ಜಿ ಇ ಎಫ್ ಮತ್ತು ಕೋನ ಎಫ್ ಜಿ ಇ ಕಂಡು ಹಿಡಿಯಿರಿ. ಪರಿಹಾರ ನೋಡ್ರಿ, ಎ ಬಿ ಸಮಾಂತರ ಸಿ ಡಿ ಆದ್ದರಿಂದ ಕೋನ A G E is equal to ಕೋನ G E D is equal to ನೂರ ಇಪ್ಪತ್ತಾರು ಡಿಗ್ರಿ. ಯಾಕೆಂದರೆ ಅಂತರ್ಪರ್ಯಾಯ ಕೋನಗಳು. ಕೋನ G E F is equal to ಕೋನ ಜಿ ಇ ಡಿ ಮೈನಸ್ ತೊಂಬತ್ತು ಡಿಗ್ರಿ is equal to ನೂರ ಇಪ್ಪತ್ತಾರು ಡಿಗ್ರಿ ಮೈನಸ್ ತೊಂಬತ್ತು ಡಿಗ್ರಿ is equal to ಮೂವತ್ತಾರು ಡಿಗ್ರಿ ಆಗಿದೆ ಇಲ್ಲಿ. ಓಕೆನಾ? ಒಂದು ಚಿತ್ರದಲ್ಲಿ ನೋಡ್ರಿ, ಎ ಬಿ ಸಮಾಂತರ ಸಿ ಡಿ ಇದೆ, ಇ ಎಫ್ ಲಂಬ ಸಿ ಡಿ ಇದೆ, ಸಿ ಡಿಗೆ ಇ ಎಫ್ ಲಂಬವಾಗಿದೆ ಮತ್ತು ಜಿ ಇ ಡಿ ನೂರ ಇಪ್ಪತ್ತಾರು ಡಿಗ್ರಿ ಇದೆ ಇಲ್ಲಿ. ಓಕೆನಾ? ಜಿ ಇ ಡಿ ಎನ್ನುವುದು ನೂರ ಇಪ್ಪತ್ತಾರು ಡಿಗ್ರಿ ಆದರೆ A G E, G E F ಮತ್ತು ಎಫ್ ಜಿ ಇ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಇಲ್ಲಿ.
ಓಕೆನಾ? ನೋಡಿರಿ, G E F A G E G E D ನೂರ ಇಪ್ಪತ್ತಾರು, ಯಾಕೆಂದರೆ ಅಂತರ್ಪರ್ಯಾಯ ಕೋನಗಳವು. ಕೋನ G E F is equal to G E D minus ತೊಂಬತ್ತು, ನೂರ ಇಪ್ಪತ್ತಾರಲ್ಲಿ ತೊಂಬತ್ತು ಅಂದರೆ ಮೂವತ್ತಾರು ಡಿಗ್ರಿ ಜಿ ಇ ಎಫ್ ಆಗುತ್ತೆ ಇಲ್ಲಿ. ಓಕೆನಾ? F G E is equal to ನೂರ ಎಂಬತ್ತು ಮೈನಸ್ ಎ ಜಿ ಇ, ನೂರ ಎಂಬತ್ತರಲ್ಲಿ ನೂರ ಇಪ್ಪತ್ತಾರು ಅಂದರೆ ಐವತ್ನಾಲ್ಕು ಡಿಗ್ರಿ ಆಗಿದೆ. ಯಾಕೆಂದರೆ ಎ ಬಿ ಒಂದು ಸರಳ ರೇಖೆ, ಎಫ್ ಜಿ ಇ ಮತ್ತು ಎ ಜಿ ಇ ಅನ್ನುವವು ಪಾರ್ಶ್ವಕೋನಗಳು ಆಗಿವೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಮೂರನೇ ಚಿತ್ರದಲ್ಲಿ ಮೂರನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ. ಇವಾಗ
ಈ ಒಂದು ಮೂರನೇ ಸಮಸ್ಯೆಯನ್ನು ನೋಡಿದಾಗ ಚಿತ್ರದಲ್ಲಿ ಪಿ ಕ್ಯೂ ಸಮಾಂತರ ಎಸ್ ಟಿ ಮತ್ತು ಕೋನ P Q R is equal to ನೂರ ಹತ್ತು ಡಿಗ್ರಿ ಮತ್ತು ಕೋನ R S T is equal to ನೂರ ಮೂವತ್ತು ಡಿಗ್ರಿ ಆದರೆ ಕೋನ ಕ್ಯೂ ಆರ್ ಎಸ್ ಕಂಡುಹಿಡಿಯಿರಿ. ಸುಳಿವು ಕೊಟ್ಟಿದ್ದಾನೆ ಇಲ್ಲಿ. ಆರ್ ಬಿಂದುವಿನ ಮೂಲಕ ಎಸ್ ಟಿಗೆ ಒಂದು ಸಮಾಂತರ ರೇಖೆಯನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾನೆ ಸುಳಿವು. ಇದರಲ್ಲಿ ನೋಡ್ರಿ, ಪರಿಹಾರ. ಚಿತ್ರದಲ್ಲಿ ಪಿ ಕ್ಯೂ ಸಮಾಂತರ ಎಸ್ ಟಿ, ಪಿ ಕ್ಯೂ ಸಮಾಂತರ ಎಸ್ ಟಿ ಆಗಿದೆ ಇಲ್ಲಿ. ಓಕೆನಾ? ರೇಖೆ ಸಮಾಂತರವಾಗಿದೆ. ಪಿ ಕ್ಯೂ ಆರ್ ನೂರ ಹತ್ತು ಡಿಗ್ರಿ, ಪಿ ಕ್ಯೂ ಆರ್ ಎನ್ನುವುದು ನೂರ ಹತ್ತು ಡಿಗ್ರಿ, ಆರ್ ಎಸ್ ಟಿ ನೂರ ಮೂವತ್ತು, ಆರ್ ಎಸ್ ಟಿ ಎನ್ನುವುದು ನೂರ ಮೂವತ್ತು ಆದರೆ ಕ್ಯೂ ಆರ್ ಎಸ್ ಅನ್ನು ಕಂಡು ಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. R S T plus S R B ಅಂದರೆ ನೂರ ಎಂಬತ್ತಾಗುತ್ತೆ ನೋಡಿರಿ ಇಲ್ಲಿ. R S T, R S T ಮತ್ತು S R B, S S R B, S R B ಅನ್ನೋದು ಇವೆರಡೂ ಸೇರಿದಾಗ ನೂರ ಎಂಬತ್ತಾಗುತ್ತೆ. ಇದು ಮತ್ತು ಇದು ಸೇರಿದರೆ ನೂರ ಎಂಬತ್ತು. ಓಕೆನಾ? ಯಾಕೆಂದರೆ ಎ ಬಿ ಸಮಾಂತರ ಎಸ್ ಟಿ ಎಳೆದಿದೆ, ಎ ಬಿ ಸಮಾಂತರ ಎಸ್ ಟಿ ಎಳೆದಿದೆ. ಆದ್ದರಿಂದ ಕೋನ S R B is equal to ನೂರ ಎಂಬತ್ತು ಮೈನಸ್ ನೂರ ಮೂವತ್ತು ಅಂದಾಗ ಐವತ್ತು ಡಿಗ್ರಿ ಆಗುತ್ತೆ. ಪಿ ಕ್ಯೂ ಸಮಾಂತರ S T that implies P Q ಸಮಾಂತರ ಎ ಬಿ. ಆದ್ದರಿಂದ Q R B is equal to P Q R is equal to ನೂರ ಹತ್ತು ಡಿಗ್ರಿ ಇರುತ್ತೆ. ಯಾಕೆಂದರೆ ಇವು ಪರ್ಯಾಯ ಕೋನಗಳು ಆಗಿವೆ. ಆದ್ದರಿಂದ ನೋಡಿರಿ, Q R S plus S R B is equal to P Q R. ಆದ್ದರಿಂದ ಕೋನ ಕ್ಯೂ ಆರ್ ಎಸ್ ಪ್ಲಸ್ ಐವತ್ತು is equal to ನೂರ ಹತ್ತು. ಆದ್ದರಿಂದ ಕ್ಯೂ ಆರ್ ಎಸ್ ಪ್ಲಸ್ ಐವತ್ತು, ನೂರ ಹತ್ತರಲ್ಲಿ ಐವತ್ತು ಆದರೆ ಅರವತ್ತು ಡಿಗ್ರಿ ಉಳಿತಾ ಇದೆ ಇಲ್ಲಿ. ಓಕೆನಾ? ನೆಕ್ಸ್ಟ್ ನೋಡಿರಿ, ನಾಲ್ಕನೇ ಪ್ರಶ್ನೆ. ಚಿತ್ರದಲ್ಲಿ ಎ ಬಿ ಸಮಾಂತರ ಸಿ ಡಿ ಕೋನ A P Q is equal to ಐವತ್ತು ಡಿಗ್ರಿ ಮತ್ತು ಕೋನ P R D is equal to ನೂರ ಇಪ್ಪತ್ತೇಳು ಡಿಗ್ರಿ ಆದರೆ ಎಕ್ಸ್ ಮತ್ತು ವಾಯ್ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಪರಿಹಾರ ನೋಡಿರಿ, ಎ ಬಿ ಸಮಾಂತರ ಸಿ ಡಿ ಆದ್ದರಿಂದ ಎಕ್ಸ್ is equal to ಕೋನ A P Q is equal to ಐವತ್ತು ಡಿಗ್ರಿ, ಯಾಕೆಂದರೆ ಅಂತರ್ಪರ್ಯಾಯ ಕೋನಗಳು. ನೋಡಿರಿ, ಎ ಬಿ ಸಮಾಂತರ ಸಿ ಡಿ ಇದೆ ಇಲ್ಲಿ, ಪಿ ಕ್ಯೂ ಆರ್ ಎನ್ನುವುದು ಇಲ್ಲಿ ಒಂದು ತ್ರಿಭುಜವಾಗಿದೆ.
ಎಕ್ಸ್ ನೋಡ್ರಿ, ಯಾಕೆ X is equal to A P Q ಅನ್ನೋದು ಐವತ್ತು ಡಿಗ್ರಿ, ಯಾಕೆಂದರೆ ಇವು ಅಂತರ್ಪರ್ಯಾಯ ಕೋನಗಳು. ಕೋನ A P R is equal to ಕೋನ ಪಿ ಆರ್ ಡಿ, ಯಾಕೆಂದರೆ ಅಂತರ್ಪರ್ಯಾಯ ಕೋನಗಳು ಇವಾಗಿವೆ. That implies Y is equal to ನೂರ ಇಪ್ಪತ್ತೇಳು ಡಿಗ್ರಿ ಮೈನಸ್ ಐವತ್ತು ಡಿಗ್ರಿ ಅಂದಾಗ ಎಪ್ಪತ್ತೇಳು ಡಿಗ್ರಿ ವಾಯ್ನ ಬೆಲೆ ಇಲ್ಲಿ ಬರ್ತಾ ಇದೆ ನಮಗೆ. ಎಕ್ಸ್ನ ಬೆಲೆ ಐವತ್ತು ಡಿಗ್ರಿ ಮತ್ತು ವಾಯ್ನ ಬೆಲೆ ಎಪ್ಪತ್ತೇಳು ಡಿಗ್ರಿ ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಐದನೇ ಸಮಸ್ಯೆಯನ್ನು. ಚಿತ್ರದಲ್ಲಿ ಪಿ ಕ್ಯೂ ಮತ್ತು ಆರ್ ಎಸ್ ಪರಸ್ಪರ ಸಮಾನಾಂತರವಾಗಿರುವ ಎರಡು ದರ್ಪಣಗಳನ್ನು ಇಡಲಾಗಿದೆ. ಎ ಬಿ ಪತನ ಕಿರಣವು ಪಿ ಕ್ಯೂ ದರ್ಪಣವನ್ನು ಬಿ ಬಿಂದುವಿನಲ್ಲಿ ತಾಗಿ ಪ್ರತಿಫಲಿತ ಕಿರಣವು ಬಿ ಸಿ ಹಾದಿಯಲ್ಲಿ ಚಲಿಸಿ ಆರ್ ಎಸ್ ದರ್ಪಣವನ್ನು ನೋಡ್ರಿ, ಆರ್ ಎಸ್ ದರ್ಪಣವನ್ನು ಆ ಬಿಂದುವಿನಲ್ಲಿ ತಾಗಿ ಪುನಃ ಸಿ ಡಿ ಹಾದಿಯಲ್ಲಿ ಪ್ರತಿಫಲಿತಗೊಳ್ಳುತ್ತದೆ. ಎ ಬಿ ಸಮಾಂತರ ಸಿ ಡಿ ಎಂದು ಸಾಧಿಸಿ. ನೆಕ್ಸ್ಟು ಪರಿಹಾರ ನೋಡ್ರಿ. ಇಲ್ಲಿ ಪಿ ಕ್ಯೂ ಆರ್ ಎಸ್ ಸಮಾಂತರವಾಗಿರುವ ಎರಡು ದರ್ಪಣಗಳನ್ನು ಇಡಲಾಗಿದೆ. ಪಿ ಕ್ಯೂ ಮತ್ತು ಆರ್ ಎಸ್ ಎನ್ನುವುದು ಎರಡು ಸಮಾನಾಂತರವಾಗಿ ದರ್ಪಣಗಳು. ಇದರಲ್ಲಿ ನೋಡ್ರಿ ಪರಿಹಾರ, ಬಿ ಇ ಲಂಬ ಪಿ ಕ್ಯೂ ಮತ್ತು ಸಿ ಎಫ್ ಲಂಬ ಆರ್ ಎಸ್ ಅನ್ನು ಎಳೆಯಬೇಕು. ನೋಡ್ರಿ, ಬಿ ಇ ಲಂಬ ಪಿ ಕ್ಯೂ, ಬಿ ಇ ಲಂಬ ಬಿ ಇ ಲಂಬ ಪಿ ಕ್ಯೂ ಅನ್ನು ನಾವು ಎಳೆಯಬೇಕು. ಸಿ ಎಫ್ ಲಂಬ ಆರ್ ಎಸ್ ಅನ್ನು ಎಳೆದಾಗ ಕೋನ A B E is equal to ಕೋನ E B C is equal to X ಆಗಿರಲಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಯಾಕೆಂದರೆ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿ ಇರುತ್ತದೆ. ಕೋನ B C F is equal to ಕೋನ F C D is equal to Y ಆಗಿರಲಿ, ಯಾಕೆಂದರೆ ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಇಲ್ಲಿ ಸಮನಾಗಿ ಇರುತ್ತದೆ. Okay, then next one, that implies ಕೋನ A B C is equal to ಎರಡು ಎಕ್ಸ್, ಕೋನ B C D is equal to ಎರಡು ವೈ. ಆದ್ದರಿಂದ ನೋಡ್ರಿ, ಬಿ ಇ ಸಮಾಂತರ C F is equal to, ಆದ್ದರಿಂದ ಇ ಬಿ ಸಿ ಕೋನ is equal to ಕೋನ ಬಿ ಸಿ ಎಫ್, ಯಾಕೆಂದರೆ ಅಂತರ್ಪರ್ಯಾಯ ಕೋನಗಳು. ಆದ್ದರಿಂದ X is equal to Y, that implies ಎರಡು ಎಕ್ಸ್ is equal to ಎರಡು ವೈ, that implies ಕೋನ A B C is equal to ಕೋನ ಬಿ ಸಿ ಡಿ. ಆದ್ದರಿಂದ ಎ ಬಿ ಸಮಾಂತರ ಸಿ ಡಿ, ಯಾಕೆಂದರೆ ಕೋನ A B C is equal to ಕೋನ ಬಿ ಸಿ ಡಿ, ಇವು ಪರ್ಯಾಯ ಕೋನಗಳು ಆಗಿವೆ. ಓಕೆನಾ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.